ಹಾಯ್ ಎಲ್ಲರಿಗೆ ಸಿಂಪಲ್ ಟ್ರಿಕ್ಸ್ SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ಅಂದರೆ ಜನವರಿ ಒಳಗಡೆ ನಡೀತಾವೆ ಎಲ್ಲ ಎಕ್ಸಾಮ್ಸ್ಗಳು. ನವೋದಯ ಎಕ್ಸಾಮ್ಸ್ ಆಗಲಿ, ಮೊರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ, ಈ ಯಾವುದೇ ಒಂದು ಎಕ್ಸಾಮ್ಸ್ಗಳನ್ನು ಬರೀಬೇಕಪ್ಪ ಅಂದ್ರೆ ಅಲ್ಲಿ 20 ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಗಣಿತ ಕ್ವಶನ್ಸ್ಗಳು ಪ್ರಮುಖ ಆಗ್ತವೆ. ಆ ಗಣಿತ ಕ್ವಶನ್ಸ್ಗಳನ್ನು ನಾವು ಬೇಸಿಕ್ಸ್ಲಿಂದ ಒಂದು ಸ್ವಲ್ಪ ಗ್ರಿಪ್ ಇದ್ದವಪ್ಪ ಅಂದ್ರೆ ಚಾಪ್ಟರ್ಗಳು ನಾವು ಯಾವ ಥರ ಸುಲಭವಾಗಿ ಆನ್ಸರ್ಸ್ಗಳು ಮಾಡ್ಕೋಬೋದು ಅಂತೇಳಿ ಈ ವಿಡಿಯೋನ ಏನಂತ ನೋಡ್ರಿ. ಎಲ್ಲ ಕ್ವಶನ್ಸ್ಗಳನ್ನ ಸಾಕಷ್ಟು ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಹಿಂದೆ ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡಿದ್ದೀನಿ, ನೋಡ್ಕೋಬೋದು. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಸಿಗ್ತವೆ, ಕ್ವಶನ್ ಪೇಪರ್ಗಳು ಸಿಗ್ತವೆ. ಇನ್ನು ಒಂದು ಮಂತ್ ಬರೀ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಿರ್ತಾನೆ, ನೀವು ರೆಗ್ಯುಲರ್ ಆಗಿ ನೋಡ್ಕೊತಾ ಬರ್ರಿ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಗಣಿತ ಮೊರಾರ್ಜಿ ದೇಸಾಯಿ ಒಳಗಡೆ ಮೂರನೇ ಭಾಗದಲ್ಲಿ ಇರ್ತದೆ, ಆದರ್ಶ ವಿದ್ಯಾಲಯದಲ್ಲಿ ಮೂರನೇ ಭಾಗ, ಗಣಿತದಲ್ಲಿ ಕೂಡ ಇದು ಎರಡನೇ ಭಾಗದಲ್ಲಿ ನೀವೇನು ಮಾಡ್ತೀರಪ್ಪ ಅಂದ್ರೆ ನೋಡ್ತಿರ್ತೀರಿ. ಹಾಗಾದ್ರೆ ಇಲ್ಲಿ ಒಂದು ಸಿಂಪಲ್ ಕ್ವಶನ್ಸ್ ಇದೆ. ಈ ತರ ಚಿತ್ರ ಕೊಟ್ಟು ಇದನ್ನ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಆಕೃತಿಯ ಹೆಸರು ಏನೆಂದರೆ ಅಂತ ಕ್ವಶನ್ಸ್ ಇದೆ. ಈ ಆಕೃತಿ ಯಾವುದು? ಒಂದೇ ಆಪ್ಷನ್ಸ್ಗಳನ್ನ ಚೆಕ್ ಮಾಡ್ತೀನಿ. ಸಿಲಿಂಡ್ರ, ಸಿಲಿಂಡರ್ನ ಆಕೃತಿನೇ ನೀವು ನೋಡಿರ್ತಿರ್ತೀರಿ. ಸಿಲಿಂಡರ್ ಆಕೃತಿ ಯಾವ ತರ ಬರ್ತದಪ್ಪ ಅಂದ್ರೆ ಈ ತರ ಬರ್ತದೆ. ಇವೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ನಿಮ್ಗೆ ಕಂಡು ಬರ್ತವೆ, ನೀವು ನೋಡಿರ್ತಿರ್ತೀರಿ. ಹಾಗಾದ್ರೆ ಇದು ಅಲ್ಲ. ಇನ್ನು ನೆಕ್ಸ್ಟ್ ಆಯತಘನ ಅಂತ ನೋಡ್ಕೊತ ಬಂದಾಗ ಆಯತಘನ ನಮ್ಗೆ ಈ ತರ ಕಾಣಿಸ್ತದೆ. ಇದು ಆಯತಘನ ನಮ್ಗೆ ಇಲ್ಲಿ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಇದು ಆಯತಘನ, ಇದು ಆಗ್ತಾ ಇಲ್ಲ. ಇನ್ನು ಘನಾಕೃತಿ ಚೌಕಘನ ಕೂಡ ಸೇಮ್ ಇಷ್ಟ್ರ ಒಳಗಡೆ ಚೌಕ ಘನಾಕೃತಿನೂ ಕೂಡ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತದೆ, ಇದು ಅಲ್ಲ. ಹಾಗಾದ್ರೆ ಇಲ್ಲಿ ಉಳಿದಿದ್ದು ಒಂದೇ ಆಪ್ಷನ್ಸು. ಈ ತರ ಇದನ್ನ ಏನಂತ ಕರಿತೀವಪ್ಪ ಅಂದ್ರೆ ಕೋನ, ಶಂಕು ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ಚಿತ್ರ ಕೊಟ್ಟು ಒಂದು ಕ್ವಶನ್ಸ್ನ ಕೇಳಪ್ಪ ಅಂದ್ರೆ ನೀವು ಆ ಮೂರು ಆಯಾಮದ ಆಕೃತಿಗಳು ಒಂದು ಪಾಠ ಇದೆಯಲ್ಲ, ಆ ಪಾಠದ ಎಲ್ಲ ಚಿತ್ರಗಳು ಏನು ಮಾಡ್ಬೇಕಪ್ಪ ಅಂದ್ರೆ ನೆನಪಿಟ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಈ ಕ್ವಶನ್ಸ್ ನೋಡಿದ ತಕ್ಷಣನೇ ಸರ್ ಇದೇನು ಸಿಂಪಲ್ ಕ್ವಶನ್ಸ್ ಇದೆ ಅಲ್ರಿ, ಈ ಸಿಂಪಲ್ ಕ್ವಶನ್ಸ್ಗಳನ್ನ ಈ ಥರ ಕೇಳ್ತಾರ ಎಕ್ಸಾಮ್ಸಲ್ಲಿ ಕೇಳಿದಾನ. ಇವೆಲ್ಲ ಅಫಿಷಿಯಲ್ 2022ರ ಕ್ವಶನ್ ಪೇಪರ್ ಇದು. ಹಾಗಾದ್ರೆ ಈ ಥರನ ಕ್ವಶನ್ಸ್ನ ಕೇಳ್ದಾನೆ ಸರ್. ಮತ್ತು ಇದು ಸಿಂಪಲ್ ಮಲ್ಟಿಪ್ಲಿಕೇಶನ್ಸ್ ನಮಗೆ ಲೆಕ್ಕ ಬರ್ತವೆ. ಆದ್ರೆ ಈ ಮಲ್ಟಿಪ್ಲಿಕೇಶನ್ ಲೆಕ್ಕನ ಮತ್ತೆ ಯಾವ ಥರ ಸಿಂಪಲ್ ಆಗಿ ಮಾಡ್ಕೋಬೇಕು ಮತ್ತು ಆನ್ಸರ್ಸ್ಗಳನ್ನ ನಾವು ಯಾವ ಥರ ಕ್ವಿಕ್ ಆಗಿ ಕಂಡು ಹಿಡ್ಕೋಬೇಕು ಅನ್ನಕ ನೋಡ್ರಿ. ಈ ಥರ 3 7 4 6 ಇದೆ. ಇದು ಇಂಟು ಎಷ್ಟಿದೆಯಪ್ಪ ಅಂದ್ರೆ 23 ಅದು, ಅದು 5 ಇಲ್ಲ. ಇಲ್ಲಿ ಲಾಸ್ಟಿಗೆ ಏನಿದೆಯಪ್ಪ ಅಂದ್ರೆ ಲಾಸ್ಟ್ ಡಿಜಿಟ್ ಅಷ್ಟೇ ನೋಡ್ಬೇಕು, ಇಲ್ಲಿ ಒಟ್ಟು ಲೆಕ್ಕ ಮಾಡ್ಬೇಕಂತೇನಿಲ್ಲ. ಲಾಸ್ಟ್ ಡಿಜಿಟ್ ಏನಿದೆ ನೋಡ್ರಿ, ಇಲ್ಲಿ 23 ಮಗ್ಗಿ ಬರ್ತೈತಪ್ಪ ಅಂದ್ರೆ ಡೈರೆಕ್ಟಾಗಿ ಮಾಡ್ಬೋದು. ಇಲ್ಲಿಕಂದ್ರೆ ಮೂರು ಆರ್ಲೆ 18 ಒಂದ್ಸತ ತಗೋಬೇಕು, ಇಲ್ಲಿಕಂದ್ರೆ ಎರಡರಲ್ಲಿ ಒಂದ್ಸತ ತಗೋತೀರಿ. ಅದು ಎಲ್ಲ ಬೇಸಿಕ್ಸ್ ಮೆಥಡ್. ಡೈರೆಕ್ಟಾಗಿ 23 ಆರ್ಲೆ ಎಷ್ಟಪ್ಪ ಅಂದ್ರೆ 138 ಅಂತೇಳಿ ಕರಿತೀರಿ. ಮಗ್ಗಿ ಸ್ಪೀಡ್ ಬರ್ಬೇಕು. 23 ಆರ್ಲೆ ಎಷ್ಟಪ್ಪ ಅಂದ್ರೆ 138. ಹಾಗಾದ್ರೆ ಲಾಸ್ಟಿಗೆ 138 ಅಂತ ಹೇಳ್ಯಾರ ಅವರು. ಅವರ 138 13 ಕಲೆ ಕೊಡ್ತೀರಿ, 8ನ ಇಲ್ಲಿ ಬರೀತೀರಿ. ಸರ್ ಆಪ್ಷನ್ಸ್ದಾಗ ನೀವು ಆಪ್ಷನ್ಸ್ ಎರಡು ಆಪ್ಷನ್ಸ್ ರಿಮೂವ್ ಮಾಡಿಬಿಡೋದು. ಲಾಸ್ಟ್ಗೆ ಏನು ಬರ್ಬೇಕು ಕ್ವಶನ್ಸ್ ನೀವು ಎಷ್ಟೇ ಆನ್ಸರ್ ಮಾಡಿದ್ರು ಲಾಸ್ಟ್ಗೆ ಏನು ಬರ್ಬೇಕು, 8 ಇರಬೇಕು. ಹಾಗಾದ್ರೆ ಇಲ್ಲಿ 8 ಇಲ್ಲ, ಇದು ಆಪ್ಷನ್ಸ್ ಆಗಲ್ಲ. ಇಲ್ಲಿ 8 ಇಲ್ಲ, ಇದು ಆಪ್ಷನ್ಸ್ ಆಗಲ್ಲ. ಮುಗಿತಾ? ಇದು ಆಗ್ಬೇಕು, ಇಲ್ಲಿಕಪ್ಪ ಅಂದ್ರೆ ಇದು ಆಗ್ಬೇಕು ಈಗ ಆನ್ಸರ್. ಹಾಗಾದ್ರೆ ಇನ್ನು ಚೆಕ್ ಮಾಡ್ಕೋತ ಬರ್ರಿ. 23 ನಾಲ್ಕಲೆ ಎಷ್ಟಪ್ಪ ಅಂದರೆ ಇಲ್ಲಿ ನೋಡ್ರಿ, ಇಲ್ಲಿ 158 ಐತಿ, ಇಲ್ಲಿ 158 ಐತಿ. ಹಾಗಾದ್ರೆ ಇದು ಕೂಡ ನಾವೇನು ನೋಡೋಕಪ್ಪ ಅಂದ್ರೆ ಇನ್ನ ಒಟ್ಟು ಡಿಜಿಟ್ನ ಏನು ಮಾಡೋಕಪ್ಪ ಅಂದ್ರೆ ಚೆಕ್ ಮಾಡ್ಬರೋಕ್ಕಾಗ್ತದೆ. ಯಾಕಂದ್ರೆ ಇಲ್ಲಿ 9 9 9 1 5 8, 6 1 5 8, ಇಲ್ಲಿ 6 1 5 8 ಇದೆ. ಇಲ್ಲಿ 8 ಬರಬೇಕು ಅಥವಾ 9 ಬರಬೇಕು ಅಂತೇಳಿ. ಹಿಂಗೇನಾದರೂ ಬಂದಾಗ ನಾವು ಏನು ಮಾಡೋಕಪ್ಪ ಅಂದ್ರೆ ಪೂರ್ತಿ ಮಾಡ್ಬೇಕಾಗ್ತದೆ. ಇಲ್ಲಿಕಪ್ಪ ಅಂದ್ರೆ ಸ್ಪೀಡಾಗಿ ನೀವು ಪುನಃ ಆನ್ಸರ್ಸ್ಗಳು ಮಾಡ್ಕೋಬೋದು. ಇಪ್ಪತ್ಮೂರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 92. 92 ಇದು ಒಂದು 13ನ ಕೂಡಿಸ್ರಿ, ಎಷ್ಟಪ್ಪ ಅಂದ್ರೆ 92 ಒಂದು 13 ಕೂಡಿಸಿದ್ರೆ ಒಂದು 115 ಆಗ್ತದೆ. ಹೌದಾ? 92, ಹೌದಾ? ನೆಕ್ಸ್ಟ್ ಇದು ಎಷ್ಟಪ್ಪ ಅಂದ್ರೆ 13ನ ಕೂಡಿಸ್ರಿ. ಸಾರಿ, ಇದು ಎಷ್ಟಪ್ಪ ಅಂದ್ರೆ 5 9 105. ಇದು 115 ಅಲ್ಲ, ಇದು 105. ಇಪ್ಪತ್ಮೂರ ಆರ್ಲೆ 138, ಇಪ್ಪತ್ಮೂರು ಏಳು ಎಷ್ಟಪ್ಪ ಅಂದರೆ ಇಪ್ಪತ್ಮೂರು ಏಳೆ 161. 161 ಇದೊಂದು ಕೈಲ ಹತ್ತಿದೆ. ಹಾಗಾದರೆ 171 ಆಗ್ತದೆ ಅದು. 158 ಬಂತು. ನೆಕ್ಸ್ಟ್ ಇಪ್ಪತ್ಮೂರು ಮೂರಲೆ, ಇಪ್ಪತ್ಮೂರು ಮೂರಲೆ 69 ಅಂತ ಕರಿತೀವಿ. ಇಪ್ಪತ್ಮೂರು ಒಂದು ಮೂರು, ಇಪ್ಪತ್ಮೂರು ಏಳೆ 46, ಇಪ್ಪತ್ಮೂರು ಮೂರಲೆ 69. 69 ಒಂದು 17ನ ಕೂಡಿಸ್ಬೇಕು ಇಲ್ಲಿ ಸೆಕೆಂಡ್ 69 17 ನೋಡ್ರಿ. ಒಂಬತ್ತು ಒಂದು ಹತ್ತು, ಇದು 16 ಆಗ್ಬಿಡ್ತದೆ. 16 ಆಗ್ತವೆ. ಇಲ್ಲಿ 6 1 2, 2 ಕೂಡಿಸಿದ್ರೆ 8, 86 ಬರ್ತದೆ. ಹಾಗಾದರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಇದು ಇಲ್ಲೆಲ್ಲವೂ ಸಂಖ್ಯೆಗಳು ಸೇಮ್ ಇರುವುದರಿಂದ ಒಟ್ಟು ಮಾಡ್ಬೇಕಾಯ್ತು. ಒಂದು ವೇಳೆ ಸರ್ ಇಲ್ಲಿ 1 ಡಿಜಿಟ್ 2 ಡಿಜಿಟ್ ಒಳಗಡೆ ಕೂಡ ನೀವು ಆನ್ಸರ್ಸ್ಗಳು ನೋಡಿ ಇದೇ ಆನ್ಸರ್ಸ್ ಅಂತೇಳಿ ಹಾಕೋಬೋದು ಈ ಥರ ಕ್ವಶನ್ಸ್ಗಳು ಬಂದಾಗ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಭಿನ್ನ ರಾಶಿ ರೂಪದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳ್ದಾನೆ. ಭಿನ್ನ ರಾಶಿ ರೂಪ ಬರೀದ್ ನೋಡ್ರಿ, 2/10 ಅನ್ನ ದಶಮಾಂಶ ಭಿನ್ನ ರಾಶಿಯಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. 2/10 ಅಂತಿದೆ. ಕೆಳಗಡೆ 10 ಅಥವಾ 100 ಅಥವಾ 1000 ಇದ್ದಾಗ ಇಲ್ಲಿ ಕೊಟ್ಟಂತ ಮೇಲೆ ಏನು ಸಂಖ್ಯೆ ಇರ್ತದೆ ಅದನ್ನ ಬರ್ಕೋಬೇಕು. ಬರ್ಕೊಂಡು ಕೆಳಗಡೆ 10 ಇತ್ತಪ್ಪ ಅಂದ್ರೆ ಇದು ಬಿಡಿ, ಬಿಡಿ ಆದ ತಕ್ಷಣ 10, 10 ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಹಿಂದೇನು ಇರ್ಲಿಕ್ಕಂದ್ರೆ 0 ಕೊಟ್ಟು ಬಿಡೋಕೆ ಇಷ್ಟೇ. ಇದು ಸಿಂಪಲ್. 0.2, 0.2 ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಎರಡರಲ್ಲಿದೆ, 2 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಸರ್, 12, 26, 36, 48 next number ಯಾವುದ್ರಿ ಅಂತೇಳಿ ಒಳಗೆ ಸರಣಿ ಆಧಾರದ ಮೇಲೆ ಕ್ವಶನ್ಸ್ನ ಕಟ್ಟಿರ್ತಾನೆ. ಸರಣಿಗಳು ಏನು ಸಿಂಪಲ್ ಕೊಟ್ಟಿರ್ತಾನಪ್ಪ ಅಂದ್ರೆ ಆನ್ಸರ್ಸ್ನ ಮಾಡೋಕೆ ಭಾಳ ಈಜಿ. ಈ ಸಂಖ್ಯೆಗಳನ್ನ ನೋಡಿದ ತಕ್ಷಣ ನಿಮ್ಗೆ ಸಿಕ್ಸ್ ಸೆನ್ಸ್ ಹೊಡಿಬೇಕು. ಇವು ಯಾವುದಾದ್ರೂ ಮಗ್ಗಿ ಒಳಗಡೆ ಅದಾವ ಅಥವಾ ಘನ ಸಂಖ್ಯೆ ಅದಾವ ಅಥವಾ ವರ್ಗ ಸಂಖ್ಯೆಗಳದಾವ ಅಂತೇಳಿ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತದೆ. 12 12, 12 24, 12 3 36, 12 4 40, 12 ಐದಲೇ 60, ಇವೆಲ್ಲ 12ರ ಮಗ್ಗಿ. ಹೀಗಾಗಿ ನೆಕ್ಸ್ಟ್ ಬರ್ಬೇಕಾದ ಸಂಖ್ಯೆ ಯಾವ್ದಪ್ಪ ಅಂದ್ರೆ 60. ಸಿಂಪಲ್ ಇದ್ದು ಕೂಡ ಸ್ಪೀಡಾಗಿ ನೀವು ಏನು ಮಾಡ್ರಪ್ಪ ಅಂದ್ರೆ ಮಾಡ್ಕೋತ ಹೋಗ್ಬೇಕು, ಎಕ್ಸಾಮ್ದಾಗ ಟೈಮ್ ಉಳಿಸ್ಬೇಕು.
ನೆಕ್ಸ್ಟ್ ಇಲ್ಲಿ ನೋಡ್ರಿ, ಒಂದು ಪುಸ್ತಕದ ಬೆಲೆ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ 24 ರೂಪಾಯಿ 75 ಪೈಸೆ ಆದರೆ 6 ಪುಸ್ತಕಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, 24.75, ಒಂದು ಪುಸ್ತಕಕ್ಕೆ 24 ರೂಪಾಯಿ 75 ಪೈಸೆ ಇದೆ. ಹಾಗಾದ್ರೆ 6 ಪುಸ್ತಕಗಳ ಬೆಲೆ ಅಂದ್ರೆ ಇಂಟು ಏನು ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗಬೇಕು. ಕ್ವಶನ್ಸ್ ಓದ ತಕ್ಷಣನೇ ಒಂದಕ್ಕೆ ಇಷ್ಟಾದ್ರೆ ಆರಕ್ಕೆ ಎಷ್ಟು ಅಂದರೆ ಗುಣಾಕಾರ ಮಾಡಬೇಕು. ಹಾಗಾದ್ರೆ 24.75 ಇಂಟು ಎಷ್ಟಪ್ಪ ಅಂದ್ರೆ 6. ಲಾಸ್ಟ್ನ ಒಂದೇ ಒಂದು ಡಿಜಿಟ್ಲಿಂದ ಆನ್ಸರ್ಸ್ಗಳನ್ನು ಕಂಡು ಹಿಡ್ಕೋಬೇಕು. ನೋಡ್ರಿ, 6 ಇಲ್ಲಿ ಎಷ್ಟಪ್ಪ ಅಂದ್ರೆ 30 ಅಂತ ಹೇಳಿ ಕರಿತೀರಿ. 6 ಏಳೆ 42, 42 1 3 ಎಷ್ಟಪ್ಪ ಅಂದ್ರೆ 45. ಹಾಗಾದರೆ ಲಾಸ್ಟಿಗೆ 50 ಇರಬೇಕು. 50 ಇಲ್ಲಿ 60 ಐತಿ, ಇಲ್ಲಿ 80 ಐತಿ. ಈ ಎರಡು ಆಪ್ಷನ್ಸ್ ತೆಗೆದು ಹೋಗಿಬಿಡು. ಇನ್ನು ನೆಕ್ಸ್ಟ್ 6 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 24, 24 1 4, ಎರಡು ಕೂಡಿಸಿದ್ರೆ ಎಷ್ಟಾಯ್ತು? 28 ಆಯಿತು. 8 ಎಲ್ಲೈತಿ ಇಲ್ಲಿ? ಎಲ್ಲ ಕಡೆ ಇದೆ. ನೆಕ್ಸ್ಟ್ 6 2 12, 12 1 2 ಎಷ್ಟಪ್ಪ ಅಂದ್ರೆ 14. ಹಾಗಾದರೆ ಇಲ್ಲಿ 2 ಸ್ಥಾನ ಬಿಟ್ಟು ಪಾಯಿಂಟ್ ಅದಂದ್ರೆ ಇಲ್ಲಿ ನೀನು 2 ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ 148.50. 148.50 ಇರೋದೆಲ್ಲಿದೆ? ಆಪ್ಷನ್ಸ್ ಬಿದಲ್ಲಿದೆ. ಬಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ಒಟ್ಟು ಆಪ್ಷನ್ಸ್ಗಳನ್ನ ಚೆಕ್ ಮಾಡುವ ಅವಶ್ಯಕತೆ ಇಲ್ಲ. ಮೊದಲು ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಒಬ್ಬ ಉದ್ಯೋಗಿಯು ಈ ಥರ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಕೊಟ್ಟು ಟೈಮ್ ಆಧಾರದ ಮೇಲೆ ಟೈಮ್ನ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಬ್ಬ ಉದ್ಯೋಗಿಯು ಕಾರ್ಖಾನೆ ಒಳಕ್ಕೆ 7:20 ಅಂದರೆ ಬೆಳಗ್ಗೆ 7:20 AMಗೆ ಕೆಲಸಕ್ಕಾಗಿ ಹೋಗುತ್ತಾನೆ. ಕೆಲಸ ಮುಗಿಸಿ 3:20 PMಗೆ ಏನು ಮಾಡ್ತಾನಪ್ಪ ಅಂದ್ರೆ ಕಾರ್ಖಾನೆಯಿಂದ ಹೊರಗೆ ಬರುತ್ತಾನೆ. ಹಾಗಾದರೆ ಅವನು ಕೆಲಸ ಮಾಡಿದ ಅವಧಿ ಎಷ್ಟು ಅಂತ ಕ್ವಶನ್ಸ್ ಇದೆ. 7:20 ಅಂತ ಹೇಳ್ಯಾರ. 7:20 ಅಂದ್ರೆ 8:20, 9:20, 10:20, 11:20, 12:20, 1:20, 2:20, 3:20. ಟೋಟಲ್ ಆಗಿ ಅವ ಎಷ್ಟು ಕೆಲಸ ಮಾಡ್ತಾನಪ್ಪ ಅಂದ್ರೆ 8 ಗಂಟೆ ಅಷ್ಟು ಕೆಲಸ ಮಾಡ್ತಾನೆ. ಹಾಗಾಗಿ ಇದೇನು ಸಿಂಪಲ್ ಲೆಕ್ಕ ಇದೆ. ಇದನ್ನ ಏನು ಮಾಡೋಕಪ್ಪ ಅಂದ್ರೆ ನೀವು ಬೈ ಲೆಕ್ಕ ಕೂಡಿಸ್ಕೊಂತಾದ್ರೂ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, 7000 ಲೀಟರ್ ಗಾತ್ರವು ಎಷ್ಟು ಕಿಲೋ ಲೀಟರ್ಗೆ ಸಮ ಅಂತ ಕ್ವಶನ್ಸ್ ಕೇಳ್ತಾನೆ. 1000 ಲೀಟರ್ ಅಂದರೆ 1 ಕಿಲೋ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ 7000 ಲೀಟರ್ ಅಪ್ಪ ಅಂದ್ರೆ ಎಷ್ಟು ಕಿಲೋ ಲೀಟರ್ಗೆ? ಇಲ್ಲಿ ನೋಡ್ರಿ, ಇಲ್ಲಿ ಮತ್ತೆ 7 ಲೀಟರ್ ಅಂತ ಕೊಟ್ಟಿದ್ದಾನೆ. ಇದು ಅಲ್ಲ, 6 ಲೀಟರ್ ಇದು ಸಂಬಂಧ ಇಲ್ಲ, ಇದು 8 ಲೀಟರ್ ಸಂಬಂಧ ಇಲ್ಲ. ಹಾಗಾದ್ರೆ 7 ಕಿಲೋ ಲೀಟರ್ಗೆ ಸಮ. 7000 ಲೀಟರ್ ಗಾತ್ರವು ಎಷ್ಟು ಕಿಲೋ ಲೀಟರ್ಗೆ? ಇಲ್ಲಿ ಕಿಲೋ ಯೂಸ್ ಮಾಡಿದ್ನಪ್ಪ ಅಂದ್ರೆ ನೀವು ಆಪ್ಷನ್ಸ್ದಾಗ ಕಿಲೋ ಲೀಟರ್ನ ಯೂಸ್ ಮಾಡುವಂಥ ಆಪ್ಷನ್ಸ್ಗಳನ್ನೇ ಹುಡುಕಬೇಕು. ಓಕೆ, ಆಪ್ಷನ್ಸ್ ಎ ರೈಟ್ answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಚಿತ್ರ ಆಧಾರದ ಮೇಲೆ ನೀವು ಫಿಕ್ಸ್ ಒಂದು ಕ್ವಶನ್ಸ್ನ ಕೇಳ್ತಾನೆ. ಪ್ರತಿಯೊಂದು ಕ್ವಶನ್ ಪೇಪರ್ ಒಳಗಡೆ ಈ ವೃತ್ತದಲ್ಲಿ ವ್ಯಾಸ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ವ್ಯಾಸ ಯಾವುದು ಅಂತ ಕಂಡುಹಿಡಿಬೇಕಪ್ಪ ಅಂದ್ರೆ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿರ್ಬೇಕು. ಅದು ಅತ್ಯಂತ ದೊಡ್ಡದಾದ ತ್ರಿಜ್ಯ ಅಥವಾ ಜ ಆಗಿರಬೇಕು. ಅದನ್ನೇ ನಾವು ವ್ಯಾಸ ಅಂತ ಕರಿತೀವಿ. ಇದು ಏನಿರ್ಲಿಕ್ಕಪ್ಪ, ನಡು ಒಂದು ವೃತ್ತ ಕೇಂದ್ರ ಇರ್ತದೆ. ವೃತ್ತ ಕೇಂದ್ರದ ಮೂಲಕ ಹಾದು ಹೋದ ಅತ್ಯಂತ ದೊಡ್ಡದಾದ ಜಾನ್ನ ನಾವು ವ್ಯಾಸ ಅಂತ ಕರಿತೀವಿ. ಹಾಗಾದ್ರೆ ಇದ್ರ ಒಳಗಡೆ ಎ ಎನ್ ಎಲ್ಲೈತಿ? ಎ ಎನ್ ಒಂದು ತ್ರಿಜ್ಯ ಆಗ್ತದೆ. ಹೀಗಾಗಿ ವ್ಯಾಸ ಕೇಳಾರ ನಮ್ಗೆ ಎ ಬಿ. ಎ ಬಿ ಒಂದು ಏನಾಗ್ತದಪ್ಪ ಅಂದ್ರೆ ವ್ಯಾಸ, ಹೌದಾ? ಇಲ್ಲಿ ಎಂ ಎನ್ ಕೂಡ ಏನಾಗ್ತದಪ್ಪ ಅಂದ್ರೆ ತ್ರಿಜ್ಯ ಆಗ್ತದೆ. ಇಲ್ಲಿಂತ್ರ ಇಷ್ಟೇ, ಇಲ್ಲಿಂತ್ರ ಇಷ್ಟೇ ಹೋಗಿತ್ತಂದ್ರೆ ತ್ರಿಜ್ಯ, ಇಲ್ಲಿಂತ್ರ ಇಷ್ಟೇ ಹೋಗಿತ್ತಂದ್ರೆ ತ್ರಿಜ್ಯ, ಇಲ್ಲಿಂತ್ರ ಇಷ್ಟೇ ಹೋಗಿತ್ತಪ್ಪ ಅಂದ್ರೆ ತ್ರಿಜ್ಯ. ಟೋಟಲ್ ಆಗಿ ಇಲ್ಲಿಂದ ಇಲ್ಲಿಗೆ ಬಂತಪ್ಪ ಅಂದ್ರೆ ಅದನ್ನು ವ್ಯಾಸ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ವ್ಯಾಸ ಕೇಳಿದರೆ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, 5 ಕೆಜಿ 600 ಗ್ರಾಮ್. ನೋಡ್ರಿ, 5 ಕೆಜಿ 600 ಗ್ರಾಮನ್ನು ಗ್ರಾಮ್ಗಳಾಗಿ ಪರಿವರ್ತಿಸ್ರಿ. ಟೋಟಲ್ ಆಗಿ ಗ್ರಾಮ್ದಾಗ ಪರಿವರ್ತಿಸ್ರಿ ಅಂತ ಹೇಳ್ತಾರೆ. 1 ಕೆಜಿ ಅಂದ್ರೆ 1000 ಗ್ರಾಮ, 5 ಕೆಜಿ ಅಂದ್ರೆ 5000 ಗ್ರಾಮ, ಹೌದಾ? 5000 ಪ್ಲಸ್ ಈ 600 ಎರಡು ಕೂಡಿಸಿದ್ರೆ ಎಷ್ಟಾಗ್ತದಪ್ಪ ಅಂದ್ರೆ 5600 ಗ್ರಾಮ್ ಆಗ್ತದೆ. 5600 ಗ್ರಾಮ್ ಎಲ್ಲಿದೆ? 5600 ಆಪ್ಷನ್ಸ್ ಎದಲ್ಲಿದೆ. ಗ್ರಾಮದಲ್ಲಿ ಹಾಕ್ರಿಪ್ಪ ಅಂತಂದಾಗ ಕೆ ಜಿನ ಕನ್ವರ್ಟ್ ಮಾಡಬೇಕು. ಗ್ರಾಮ ಎಷ್ಟಿರ್ತದೆ ಅಷ್ಟೇ ಇರಲಿ, ಅದನ್ನು ಕೂಡಿಸ್ಬೇಕಷ್ಟೇ. ನೆಕ್ಸ್ಟ್, ಇಲ್ಲಿ ಒಂದು ಈ ಚಿತ್ರ ಕೊಟ್ಟಿದ್ದನ್ನ ಹೇಳಿದ ನಿಮ್ಗೆ 3 ಆಯಾಮದ ಆಕೃತಿಗಳು ಪಾಠನ ಕಂಪ್ಲೀಟ್ ಆಗಿ ನೋಡ್ರಿ ಅಂತೇಳಿ. ಅಂದರೆ ಈ ಘನ ಚೌಕದಲ್ಲಿ ಮುಖಗಳ ಸಂಖ್ಯೆ ಎಷ್ಟು, ಒಂದು ಘನಾಕೃತಿಗಳಿಗೆ ಎಷ್ಟು ಅಥವಾ ಒಂದು ಕ್ಯೂಬಾಯ್ಡ್ಗಳಿಗೆ ಎಷ್ಟು ಮುಖಗಳಿರ್ತಾವೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಂದು ಕ್ಯೂಬ್ಗೆ 6 ಮುಖಗಳಿರ್ತವೆ, 8 ಶೃಂಗಗಳಿರ್ತವೆ, 12 ಅಂಚುಗಳಿರ್ತವೆ. ನಿಮ್ಗಲ್ಲೊಂದು ಟೇಬಲ್ ಕೊಟ್ಟಿದ್ದಾನೆ ಪುಸ್ತಕದಲ್ಲಿ, ಅದನ್ನು ನೋಡಿದ್ರೆ ನಿಮ್ಗೆ ಇದ್ರ ಒಳಗಡೆ ಸಿಂಪಲ್ ಆಗಿ ಮುಖಗಳ ಕೇಳಿದಂದ್ರೆ 6, ಅಂಚು ಶೃಂಗಗಳ ಕೇಳಿದಂದ್ರೆ 8, ಅಂಚುಗಳ ಕೇಳಿದಪ್ಪ ಅಂದ್ರೆ 12. ಗಣಕ ಮತ್ತು ಆಯತ ಗಣಕ ಸೇಮ್ ಇರ್ತದೆ. ಯಾವುದು ಏನು ಕ್ವಶನ್ಸ್ ಕೇಳಿದ್ರು ಎರಡಕ್ಕೂ ಒಂದೇ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಚಿತ್ರ ಕೊಟ್ಟು ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇದ್ರ ಒಳಗಡೆ ಟೋಟಲ್ ಎಷ್ಟು ಭಾಗಗಳಿದಾವೆ ಅದನ್ನು ಛೇದದಲ್ಲಿ ಬರೀಬೇಕು. ಡಿನಾಮಿನೇಟರ್ ಒಳಗಡೆ ಎಷ್ಟು ಭಾಗಗಳನ್ನು ತೆಗೆದುಕೊಂಡಿದ್ದಾರೆ ಅದನ್ನು ನ್ಯೂಮರೇಟರ್ ಅಂದರೆ ಅಂಶದಲ್ಲಿ ಬರೀಬೇಕು. 1 2 3 4 5 6, ಟೋಟಲ್ ಎಷ್ಟು ಭಾಗಗಳು? 6 ಭಾಗಗಳಿದಾವೆ. 6ನ್ನ ಕೆಳಗಡೆ ಬರೀಬೇಕು. ನೆಕ್ಸ್ಟ್ ಅದರ ಒಳಗಡೆ ಎಷ್ಟು ಭಾಗನ ತೆಗೆದುಕೊಂಡಿದ್ದಾರೆ? ಒಂದು ಭಾಗನ ತೆಗೆದುಕೊಂಡಿದ್ದಾರೆ, ಶೇಡ್ ಮಾಡಿದ್ದಾರೆ. ಹಾಗಾದರೆ ಒಂದನ್ನು ನೀವು ಮೇಲೆ ಬರೀಬೇಕು. ಹಾಗಾದರೆ ಆರನೆಯ ಒಂದು, ಆರನೆಯ ಒಂದು ಎಲ್ಲಿದೆ? ಆಪ್ಷನ್ಸ್ ಡಿ ಇದಾಗದೆ. ಸರ್ ಇಲ್ಲಿ ಉಲ್ಟಾ ಆಯ್ತಲ್ಲ, 6/1. ಹಾಗಾದರೆ ಒಂದರಾಗ 6 ಭಾಗ ತೊಗೊಂಡಾರ, ಇದು ಸಾಧ್ಯ ಇಲ್ಲ. ಹೀಗಾಗಿ ಆಪ್ಷನ್ಸ್ಗಳನ್ನ ಸೂಕ್ಷ್ಮವಾಗಿ ನೋಡಿ ಆನ್ಸರ್ಸ್ಗಳನ್ನು ಮಾಡಬೇಕು. Next questions.
ಇಲ್ಲಿ ಏನಿದೆಯಪ್ಪ ಅಂದ್ರೆ ಪಾಸಿಟಿವ್ ಅಂದ್ರೆ ಕೂಡಿಸೋದಿದೆ. ಕೂಡಿಸೋದು ನಿಮಗೆಲ್ಲ ಆಲ್ಮೋಸ್ಟ್ ಪರ್ಫೆಕ್ಟಾಗಿ ಬರ್ತಿರ್ತೈತವು. ಸಿಂಪಲ್ಲಾಗಿ ಯಾವ ಥರ ಕೂಡಿಸ್ಕೊಂಬಿಡ್ಬೇಕು. ಇಲ್ಲಿ ನೋಡ್ರಿ, 6 ಲಾಸ್ಟ್ನೇ ಸಂಖ್ಯೆ ಲಾಸ್ಟ್ನೇ ಸಂಖ್ಯೆ ಕೂಡಿಸಿದ್ರೆ 6 3 ಕೂಡಿಸಿದ್ರೆ ಲಾಸ್ಟಿಗೆ 9 ಅಂತ ಬರ್ಬೇಕು. 9 ಇರುವಂಥ ಆಪ್ಷನ್ಸ್ ಎಲ್ಲಿದಾವೆ ನೋಡ್ರಿ, ಇಲ್ಲಿಲ್ಲ, ಹೀಗಾಗಿ ಇದು ಅಲ್ಲ, ಇಲ್ಲಿಲ್ಲ, ಇದು ಅಲ್ಲ. ನೆಕ್ಸ್ಟ್ ಇದು ಆಗ್ಬೇಕು, ಇನ್ನು ಇದು ಆಗ್ಬೇಕು. ಇಲ್ಲಿ ನೋಡ್ರಿ, 8 6 9 8 6 9 ಎರಡು ಕಡೆ ಸಮ ಆಗಿರೋದ್ರಿಂದ ಇಲ್ಲಿ ಯಾವುದೇ ಸಂಖ್ಯೆಗಳು ನಮಗೆ ಏನಾಗತ್ತಿಲ್ಲ, ದೊಡ್ಡ ಸಂಖ್ಯೆ ಏನಿಲ್ಲ. ಹಾಗಾದರೆ ಲಾಸ್ಟ್ನೇ ಸಂಖ್ಯೆ ಲಾಸ್ಟ್ನೇ ಸಂಖ್ಯೆ ಕೂಡಿಸಿಬಿಟ್ರೆ 5 3 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 8. ಹಾಗಾದರೆ ಲಾಸ್ಟ್ನೇ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. ಬೇಕಾದ್ರೆ ಒಟ್ಟು ಕೂಡಿಸಿ ನೋಡ್ರಿ, 2 4 ಕೂಡಿಸಿದ್ರೆ 6, ನೆಕ್ಸ್ಟ್ 6 2 ಕೂಡಿಸಿದ್ರೆ 8, 88 6 9 ಬಂತ. ಈ ಥರ ನೀವು ಪ್ರಾಕ್ಟೀಸ್ ಮಾಡಿ ಮಾಡಿ ಏನಾಗ್ತದಪ್ಪ ಅಂದ್ರೆ ಸ್ಪೀಡಾಗಿ ನೀವು ಕೂಡ ಕೂಡಿಸ್ತೀರಿ. ನೆಕ್ಸ್ಟ್ ಒಂದು ಮೈನಸ್ ಇದೆ. ಮೈನಸ್ ಮಾಡೋದು ಈ ಥರ ಮೇಲೆ 0 ಇದ್ದಾಗ ಸಾಕಷ್ಟು ಜನ ಹುಡುಗರಿಗೆ ಕನ್ಫ್ಯೂಸ್ ಆಗ್ತಿರ್ತದೆ. ಏನು ಮಾಡ್ಕೋಬೇಕಂದ್ರೆ ಮೇಲೆ 9000 ಇದೆಯಲ್ಲ, ಕೆಳಗಡೆ 5348 ಇದೆ ನೋಡ್ರಿ. ಮೇಲೆ 0 ಇದ್ದಾಗ ಇದನ್ನ 10 ಅಂತ ತಗೊಂಡು ಒಂದು ಕ್ಯಾರಿನ ಕೊಟ್ಕೋಬೇಕು. ಅಂದ್ರೆ 10ರಾಗ 8 ಕಳೆದ್ರೆ 2, ಲಾಸ್ಟಿಗೆ 2 ಅಂತ ಬರ್ಬೇಕು ಆಪ್ಷನ್ಸು. ಇಲ್ಲಿ ಒಂದಿದೆ, ಇದು ಆಗಲ್ಲ, ಇದು ಆಗಲ್ಲ, ಆಗ್ಬೇಕು, ಇದು ಆಗ್ಬೇಕು, ಇಲ್ಲಿಕಂದ್ರೆ ಇದು ಆಗ್ಬೇಕು. ಇನ್ನು ನೆಕ್ಸ್ಟ್ 4 1 5 ಆಯ್ತು, 10ರಾಗ 5 ಕಳೆದ್ರೆ 5, ಒಂದು ಕೈಲ್ಲ 52 ಇರಬೇಕು, ಎಲ್ಲ ಕಡೆ 52 ಇದೆ. 3 1 4 ಆಯಿತು, 10ರಾಗ 4 ಕಳೆದ್ರೆ 6, ಹಾಗಾದರೆ ಇದು ರೈಟ್ ಆನ್ಸರ್ ಆಗ್ತದೆ ನೋಡ್ರಿ. ನೆಕ್ಸ್ಟ್ 5 1 6 ಆಯಿತು, 9ರಾಗ 6 ಕಳೆದ್ರೆ 3, 3 6 5 2. Right answer options C right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಸುತ್ತಳತೆ ವಿಸ್ತೀರ್ಣ ಕಂಡುಹಿಡಿದು ಸಾಕಷ್ಟು ಸಲ ಹೇಳಿದ್ದೀನಿ. ಈ ಕ್ವಶನ್ಸ್ ಅಂತೂ ಒಂದು ಫಿಕ್ಸ್ ಕ್ವಶನ್ಸ್ ಇದು. ನೋಡ್ರಿ, ಆಯತಾಕಾರದ ಕೊಠಡಿಯ ನೆಲದ ಉದ್ದ 4 ಮೀಟರ್ ಅದ ಮತ್ತು ಅಗಲ 3 ಮೀಟರ್ ಇದೆ ಇದ್ದರೆ ಅದರ ಸುತ್ತಳತೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಒಂದು ಆಯತಾಕಾರ, ಇದು ಒಂದು ಆಯತದ ಅಂತ ತಿಳ್ಕೊಡ್ರಿ. ಅದರ ಉದ್ದ ಎಷ್ಟು ಕೊಟ್ಟಿದ್ದಾನೆ, ಉದ್ದ ಇದು ಉದ್ದ 4 ಮೀಟರ್ ಆಗುತ್ತೆ, ಅಗಲ ಎಷ್ಟು ಕೊಟ್ಟಿದ್ದಾನೆ, 3 ಮೀಟರ್ ಇದೆ. ಇದು ಸುತ್ತಳತೆ, ಸುತ್ತಳತೆ ಅಂದ್ರೆ ಕೂಡಿಸ್ಬೇಕು, ವಿಸ್ತೀರ್ಣ ಅಂದ್ರೆ ಗುಣಿಸ್ಬೇಕು. ಇದೊಂದು ಫಿಕ್ಸ್ ನೆನಪಿಟ್ಕೊಳ್ರಿ. ಸುತ್ತಳತೆ ಅಂದ್ರೆ ಆಯತಕ ಅಭಿಮುಖ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮ ಆಗಿರ್ತವೆ, ಎಲ್ಲ ಬಾಹುಗಳು ಸಮ ಆಗಿರಂಗಿಲ್ಲ. ಹಾಗಾದ್ರೆ ಇದು 3 ಇತ್ತಂದ್ರೆ ಅದರ ಅಪೋಸಿಟ್ ಇದು 3 ಇರ್ತದೆ, ಇದು 4 ಇತ್ತಂದ್ರೆ ಇದು 4 ಇರ್ತದೆ. ಸುತ್ತಳತೆ ಕಂಡುಹಿಡೀರಿ ಅಂತ ಹೇಳಿದಾರೆ, ಕೂಡಿಸ್ಬಿಡ್ರಿ. ನಿಮ್ಗೆ ಇನ್ನೂ ಸುಲಭ ಅಂದರೆ ಸುಮ್ಮನೆ ಇಷ್ಟು ಬರ್ಕೊಂಡು ಕೂಡಿಸ್ಕೊಂಬಿಡ್ಬೇಕು. ನೋಡ್ರಿ, 4 3 7, 4 3 7, 7 7 ಕೂಡಿಸಿದ್ರೆ ಎಷ್ಟಾಗ್ತದೆ, 14 ಆಗ್ತದೆ. ಯಾಕಂದ್ರೆ 4 4 8, 8 ಇದು 3 3 6, 8 6 ಕೂಡಿಸಿದ್ರು 14. ನೀವು ಯಾವ ಥರ ಕೂಡಿಸಿದ್ರೆ ಕೂಡಿಸ್ರಿ. ಹಾಗಾದರೆ 14 ಇಲ್ಲಿ ಮೀಟರ್ದಾಗ ಕೊಟ್ಟಿದ್ನಪ್ಪ ಅಂದ್ರೆ ಆಪ್ಷನ್ಸ್ ಮೀಟರ್ದಾಗ ಎಲ್ಲಿರ್ತದೆ ಅದನ್ನೇ ಹುಡುಕ್ಬೇಕು. ಸುತ್ತಳತೆ ಇತ್ತಪ್ಪ ಅಂದ್ರೆ ಮೀಟರ್ದಾಗ ಕ್ವಶನ್ಸ್ ಕೇಳಿದ್ರೆ ಮೀಟರ್ದಾಗ ಇರುವಂಥ ಆಪ್ಷನ್ಸ್ ಹುಡುಕ್ಬೇಕು. ಒಂದು ವೇಳೆ ನಿಮ್ಗೆ ಆಪ್ಷನ್ಸ್ ಇಲ್ಲಿ ಸರ್ ಇದ್ರು ಡಿ ಆಪ್ಷನ್ಸ್ನೂ ಕೂಡ 14 ಚದರ್ ಮೀಟರ್ ಅಂತ ಕೊಟ್ಟಿದ್ನಂದ್ರೆ ಸರ್ ನಾ ಯಾವ್ದು ರೈಟ್ ಆನ್ಸರ್ ಹಾಕ್ಬೇಕಿದ್ರೆ 14 ಮೀಟರ್ಗೆ ರೈಟ್ ಆನ್ಸರ್ ಹಾಕ್ಬೇಕು. ಯಾಕೆ ಸುತ್ತಳತೆ ಕೇಳಿದಾನೆ, ಸುತ್ತಳತೆಗಳನ್ನು ಚದರಮಾನದಲ್ಲಿ ಬರೆಯಂಗಿಲ್ಲ. ಅದೇ ವಿಸ್ತೀರ್ಣ ಕೇಳಿದ್ನಪ್ಪ ಅಂದ್ರೆ ಚದರ್ ಮೀಟರ್ ಒಳಗಡೆ ಬರೀಬೇಕಾಗ್ತದೆ. ಇದನ್ನ ನೆನ್ಪಿಟ್ಕೊಳ್ರಿ. Next questions.
ಇಲ್ಲಿ ಬಂತು ನೋಡಿ ವಿಸ್ತೀರ್ಣ. ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ನಾವು ಯಾವ ಥರ ಬಿಡಿಸಿದ್ದೇವೆ ಇಲ್ಲಿ. ಚೌಕಾಕಾರದ ಕೊಠಡಿಯ ಉದ್ದ ಎಷ್ಟಿದೆ? 6 ಮೀಟರ್ ಇದೆ. ಅದರ ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಚೌಕಾಕಾರ, ಒಂದು ಚೌಕ, ಚೌಕದ ಎಲ್ಲ ಬಾಹುಗಳು ಏನಾಗಿರ್ತವಪ್ಪ ಅಂದ್ರೆ ಸಮ ಆಗಿರ್ತವೆ. ಇದು 6 ಇತ್ತಪ್ಪ ಅಂದ್ರೆ ಒಟ್ಟು ಬಾಹುಗಳು ಏನಾಗಿರ್ತವಪ್ಪ ಅಂದ್ರೆ 6 ಇರುತ್ತೆ. ಒಂದರ ಉದ್ದ ಅಷ್ಟೇ ಕೊಟ್ಟಾರ, ವಿಸ್ತೀರ್ಣ ಕಂಡುಹಿಡಿರಿ. ಹಾಗಾದ್ರೆ ಚೌಕದ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಸೂತ್ರ ಏನು ಹೇಳ್ತಾರೆ? ಉದ್ದ ಇಂಟು ಉದ್ದ, ಹೌದಾ? ಬಾಹು ಇಂಟು ಬಾಹು ಅಂತೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ 6 ಇತ್ತಪ್ಪ ಅಂದ್ರೆ ಸರ್ ಹಿಂಗೆ ಪಟ್ಟನ ಒಳಗೆ ಏನು ಮಾಡ್ಬಿಡ್ತಾರೆ? 6 ನಾಲ್ಕಲೆ 24 ಸರ್ ಅಂತೇಳಿ ಹಿಂಗೆ ಮಾಡ್ತಾರೆ, ಹೌದಾ? 6 ನಾಲ್ಕಲೆ 24 ಸರ್. 24 ಅಂತ ಮಾಡಿದಾಗ ವಿಸ್ತೀರ್ಣ ಎಷ್ಟಾಗ್ಬಿಡ್ತದಪ್ಪ ಅಂದ್ರೆ ಇಲ್ಲಿ 4 ಬಾಹುಗಳದಾವ ಅಂತೇಳಿ 24 ಸ್ಕ್ವೇರ್ ಮೀಟರ್ ಅಂತ ಕೊಟ್ಟಾನ. ಇದನ್ನ ರೈಟ್ ಆನ್ಸರ್ನ ಹಾಕಿ ಬಂದ್ಬಿಡ್ತಾರೆ, ಅದು ತಪ್ಪಾಗ್ತದೆ. ಅಲ್ಲಿ ಕೇಳಿದ್ ನಮಗೆ ಸುತ್ತಳತೆ ಕೇಳಿದ್ನಪ್ಪ ಅಂದ್ರೆ ಇದು 6, ಇದು 6, ಇದು 6, 6 4 24 ಮೀಟ್ರ್ ಇತ್ತಪ್ಪ ಅಂದ್ರೆ ಮೀಟ್ರ್ ಬರಿತಿದ್ರಿ, ಸುತ್ತಳತೆ ಆಗ್ತಿತ್ತದು. ನಮ್ಗೆ ಕೇಳಿದವರು ವಿಸ್ತೀರ್ಣ. ಹಾಗಾದ್ರೆ ಇದೊಂದು ಚೌಕ ಇದೆಯಪ್ಪ ಅಂದ್ರೆ ಇದು 6 ಇತ್ತಂದ್ರೆ ಇದು 6, ಸೈಡ್ ಇಂಟು ಸೈಡ್ ಅಂತ ಕರಿತೀವಿ, ಬಾಹು ಇಂಟು ಬಾಹು. ಇದನ್ನ ಗುಣಿಸ್ಬೇಕು. 6 ಆರ್ಲೆ ಎಷ್ಟಪ್ಪ ಅಂದ್ರೆ 36, 6 ಆರ್ಲೆ 36 ಚದರ್, ಇಲ್ಲಿ ಮೀಟರ್ ಐತಾ, ಚದರ್ ಮೀಟರ್ ಒಳಗಡೆ ಇರುವಂಥ ಆಪ್ಷನ್ಸ್ನ ಹುಡುಕ್ಬೇಕು. ಸರ್ ಇಂಗ್ಲೀಷ್ನಾಗ ಕೊಟ್ಟಾರಲ್ಲ, ಇಂಗ್ಲೀಷ್ನಾಗ ಏನು ಕೊಟ್ಟಿರ್ತಾನೆ? ಸ್ಕ್ವೇರ್ ಮೀಟರ್ ಅಂತ ಕೊಟ್ಟಿರ್ತಾನೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಸಿನ ನೀವೇನು ಮಾಡ್ಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಇಲ್ಲಿ ಹಾಕಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 3000 ಮೀಟರ್ಗಳನ್ನು ಕಿಲೋಮೀಟರ್ಗಳಾಗಿ ಏನು ಮಾಡ್ರಪ್ಪ ಅಂದ್ರೆ ಪರಿವರ್ತಿಸ್ರಿ ಅಂತ ಕ್ವಶನ್ಸ್ ಇದೆ. 3000 ಮೀಟರ್ ಇದೆ ನೋಡ್ರಿ, 1000 ಮೀಟ್ರಪ್ಪ ಅಂದರೆ 1 ಕಿಲೋಮೀಟರ್ ಅಂತ ಕರಿತೀವಿ. ಇಲ್ಲಿ 3000 ಮೀಟರ್ ಅಂದರೆ 3 ಕಿಲೋಮೀಟರ್ ಆಗ್ತದೆ. ಸಿಂಪಲ್ ಕ್ವಶನ್ಸ್ ಇದು. 1000 ಮೀಟರ್ ಇತ್ತಪ್ಪ ಅಂದ್ರೆ 1 ಕಿಲೋಮೀಟರ್ ಅಂತ ಕರಿತೀವಿ. ಇಲ್ಲಿ ಕೇಳಿದ 3000 ಮೀಟರ್ ಇದೆ ಅಂದ್ರೆ 3 ಕಿಲೋಮೀಟರ್ಗಳಾಗಿ ಅದು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿಕಪ್ಪ ಅಂದ್ರೆ ಈ ಥರ ಸರ್ 3000 ಮೀಟರ್ ಅದ, ಅದು ಡಿವೈಡೆಡ್ 3 ಹೆಂಗೆ ಬಂತ್ರಿ? 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್ ಅಂತ ಕರಿತೀವಿ ನೋಡ್ರಿ. 1000 ಒಂದಲೇ 1000, 1000 ಮೂರಲೆ 3000, ಹಿಂಗೆ ಭಾಗ ಮಾಡಿದ್ರು ಅಷ್ಟೇ ಬರ್ತದೆ, ಅದೇನು ದೊಡ್ಡ ಆಗೋದಿಲ್ಲ. ನೀವು ಸುಮ್ಮನೆ ಬಾಯಿ ಲೆಕ್ಕಗಳನ್ನು ಮಾಡ್ಬೇಕಿಂತ ಸಿಂಪಲ್ ಕ್ವಶನ್ಸ್ನ. ನೆಕ್ಸ್ಟ್ ಈ ಥರ ಕ್ವಶನ್ಸ್ ಬರ್ತವೆ. ಇದನ್ನು ಎಲ್ಲ ಆಪ್ಷನ್ಸ್ನ ಕೂಡಿಸ್ಕೋತ ಹೋಗಿ ರಿಲೇಟ್ ಮಾಡ್ತಾ ಇರ್ತಾರೆ. ಇದ್ರಲ್ಲಿ ಸಿಂಪಲ್ ಆಗಿ ಯಾವ ಥರ ಮಾಡಬೇಕು? 37,946ಗೆ ಎಷ್ಟನ್ನು ಸೇರಿಸಿದರೆ 91,643 ಆಗುತ್ತದೆ ಅಂತ ಕ್ವಶನ್ಸ್ ಇದೆ ಅಲ್ಲಿ. ಇದಕ್ಕೆ ಎಷ್ಟನ್ನು ಇಲ್ಲಿ ಕೊಟ್ಟಂಥ ಯಾವ ಆಪ್ಷನ್ಸ್ನ ಸೇರಿಸಿದ್ರೆ ಎಷ್ಟು ಬರ್ತದೆ ಅಂತ ಕ್ವಶನ್ಸ್ ಕೇಳ. ನಾವೇನು ಮಾಡಬೇಕು, ಇದರ ದೊಡ್ಡದ್ರ ಒಳಗಡೆ ಇದನ್ನು ಕಳೆದು ಬಿಟ್ರೆ ಯಾವುದು ಬರ್ತೈತೆ ಅದೇ ರೈಟ್ ಆನ್ಸರ್ ಆಗ್ತದೆ. ಹಾಗಾದರೆ 91,643 ಒಳಗಡೆ ಒಂದು ಸಂಖ್ಯೆ ಅವ್ರು ಕೊಟ್ಟಾರೆ, ಇನ್ನೊಂದು ಸಂಖ್ಯೆ ಕಂಡುಹಿಡಿಬೇಕಪ್ಪ ಅಂದ್ರೆ ಇದೇ ಸಂಖ್ಯೆನ ಕಳೆದು ಹೋಗಿಬಿಟ್ರಿ. 37,946ನ ತೆಗೆದೊಗಿಬೇಕಾಗ್ತದೆ. ಅದನ್ನು ಮೇಲೆ ಸಣ್ಣ ಸಂಖ್ಯೆ ಇದೆ, ಕೆಳಗಡೆ ದೊಡ್ಡ ಸಂಖ್ಯೆ ಇದೆಯಪ್ಪ ಅಂದ್ರೆ ಅದು 13 ಅಂತ ತಿಳ್ಕೊಳ್ರಿ. 13 ಒಳಗಡೆ ನಾವು 6ನ ಕಳಿಬೇಕೀಗ.
13 ಒಳಗಡೆ 6ನ ಕಳೆದ್ರಿ ಎಷ್ಟು ಉಳಿತೈತೆ ನೋಡ್ರಿ, 7 ಉಳಿತೈತೆ. ಹೌದಾ? 10 ಮ್ಯಾಗಿಂದ ಒಂದು 3, ಮ್ಯಾಗಿಂದ ಒಂದು 3 ಬಿಡ್ರಿ. ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಕೆಳಗಡೆ ಇಲ್ಲಿ 3 ಬಿಟ್ರೆ ಎಷ್ಟಾಗ್ತದಪ್ಪ ಅಂದ್ರೆ 7 ಆಗ್ತದೆ. 13 ಒಳಗಡೆ 6 ಕಳೆದ್ರೆ ಇಲ್ಲಿ 7 ಉಳಿತದೆ. ಹಾಗಾದರೆ ಇಲ್ಲಿ ಲಾಸ್ಟ್ಗೆ 8 ಇದೆ, ಇದು ಆಪ್ಷನ್ಸ್ ಆಗಲ್ಲ. ನೆಕ್ಸ್ಟ್ 4 1 5 ಆಯಿತು. ಹಾಗಾದರೆ ಮ್ಯಾಲೆ 14 ಅಂತ ತಿಳ್ಕೊಬೇಕು. 14ರಾಗ 5ನ ಕಳೀರಿ ಎಷ್ಟು ಉಳಿತದಪ್ಪ ಅಂದ್ರೆ 9 ಉಳಿತದೆ, ಒಂದು ಕೈಲ. ನೆಕ್ಸ್ಟ್ 7 1 8 ಆಯಿತು. 11ರಾಗ 8 ಕಳೆದ್ರೆ 3, 11ರಾಗ 8 ಕಳೆದ್ರೆ ಎಷ್ಟಪ್ಪ ಅಂದರೆ 3. 3 ಇರುವಂಥ ಆಪ್ಷನ್ಸ್ ಎಲ್ಲಿದೆ? 3 6 9 7. ಓಕೆ, ಇಲ್ಲೇ ಇದೆ. ನೆಕ್ಸ್ಟ್ ಇದೊಂದು ಲೆಕ್ಕ ಮಾಡಬೇಕು ನಾವು. ಹಾಗಾದರೆ 11ರಾಗ ಇಲ್ಲಿ 8 ಕಳೆದಿದ್ರಿ, ಒಂದು ಕೈಲ ಕೊಟ್ಟಿಲ್ಲ. 3 1 4 ಆಯಿತು. 9ರ 4 ಕಳೆದ್ರೆ 5. 5 3 6 9 5 7 6 9 7 ಅದು. ಈ ಥರ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಭಾಗಲಬ್ಧ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್. ಭಾಗಲಬ್ಧ ಅಂದ್ರೆ ಭಾಗಿಸ್ಬೇಕು. ಎಷ್ಟಿದೆಯಪ್ಪ ಅಂದ್ರೆ 1435ನ 15ರಿಂದ ಭಾಗಲಬ್ಧನ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ನೋಡ್ರಿ, 1435 ಅದನ್ನು ಎಷ್ಟರಲ್ಲಿಂದ ಭಾಗಿಸ್ರಿ ಅಂತ ಹೇಳಿದಾರೆ? 15ರಿಂದ ಭಾಗಿಸ್ರಿ ಅಂತ ಹೇಳಿದ್ದಾರೆ. ನೋಡ್ರಿ, 15 ಒಂಬತ್ತಲೆ ಎಷ್ಟಪ್ಪ ಅಂದ್ರೆ 135 ಅಂತ ಕರಿತೀವಿ. 15 ಒಂಬತ್ತಲೆ 135. 13ರಾಗ 5 ಕಳೀರಿ, 13ರಾಗ 5 ಕಳೀರಿ 8, ಕೈಲ 4ರ 4 ಕಳೆದ್ರೆ 0 0. ನೆಕ್ಸ್ಟ್ ಇಲ್ಲಿ 5 ಉಳಿತದೆ. 15, 15 ಐದಲೇ 75, 15 ಆರಲೆ 90. ಬರಲ್ಲ ನಮ್ಗೆ 15 ಐದಲೇ 75 ಸಣ್ಣ ಸಂಖ್ಯೆನ ತಗೋತೀನಿ. ಹಾಗಾದರೆ ಇಲ್ಲಿ ಎಷ್ಟು ಉಳಿತದೆ? ಶೇಷ 10 ಉಳಿತದೆ. ನಮ್ಗೆ ಭಾಗಲಬ್ಧ, ಭಾಗಲಬ್ಧ ಅಂದ್ರೆ ಇದು 95 ಬಂತು. 95 ಬರುವಂಥ ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ ಸಿ ದಲ್ಲಿದೆ. ಸಿ ರೈಟ್ ಆನ್ಸರ್ ಆಗ್ತದೆ. ಹೌದಾ? ಇನ್ನು ಕೊನೆಯ ಎರಡು ಪ್ರಶ್ನೆಗಳು, ಒಟ್ಟು 20 ಕ್ವಶನ್ಸ್ನ ಕೇಳ್ತಿರ್ತಾನೆ. ಇವುಗಳಲ್ಲಿ ವಿಶಾಲ ಕೋನಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಒಂದೊಂದು ಆಪ್ಷನ್ಸ್ಗಳನ್ನ ತೆಗೆದೋಗಿತೀರಿ. ಇಲ್ಲಿ 53 ಆಗಲ್ಲ ಸರ್, 53 ಯಾಕೆ ವಿಶಾಲ ಕೋನ ಆಗಲ್ಲ? 90 ಡಿಗ್ರಿಗಿಂತ ಯಾವ ಕಡಿಮೆ ಇರ್ತಾವೋ ಅವೆಲ್ಲವೂ ಲಘು ಕೋನಗಳಾಗ್ತವೆ. ಹಾಗಾದರೆ ಇದು 90 ಡಿಗ್ರಿಗಿಂತ ಕಡಿಮೆ ಐತಿ, ಇದು ಲಘು ಕೋನಕ್ಕೆ ಉದಾಹರಣೆ. ಇದು ಕೂಡ 90 ಡಿಗ್ರಿಗಿಂತ ಕಡಿಮೆ ಐತಿ, ಹೀಗಾಗಿ ಇದು ಕೂಡ ನಾವು ವಿಶಾಲ ಕೋನಕ್ಕೆ ಉದಾಹರಣೆ ಆಗಲ್ಲ. ಸರ್ ಇದು ಕೂಡ 166 ಬರೀ 65, ಇದು ಕೂಡ 90 ಡಿಗ್ರಿಗಿಂತ ಕಡಿಮೆ ಇರೋದ್ರಿಂದ ಇದು ಲಘು ಕೋನ ಆಗ್ತದೆ. ಹಾಗಾದರೆ ಮೂರು ಅಲ್ಲಪ್ಪ ಅಂದರೆ ಆಟೋಮೆಟಿಕ್ ಇದು ರೈಟ್ ಆನ್ಸರ್ ಆಗ್ತದೆ. ಸರ್ ಇದು ವಿಶಾಲ ಕೋನಕ್ಕೆ ಯಾಕೆ 138 ಡಿಗ್ರಿ? 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು, ಹೌದಾ? 180 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅದ್ರ ಒಳಗಡೆ ಯಾವುದೇ ಒಂದು ಕೋನಗಳು ಬರಲಿ, ಅವೆಲ್ಲ ಯಾವ ಕೋನಕ್ಕೆ ವಿಶಾಲ ಕೋನಕ್ಕೆ ಏನಾಗ್ತವಪ್ಪ ಅಂದರೆ ಉದಾಹರಣೆಗಳು ಆಗ್ತವೆ. ನೆಕ್ಸ್ಟ್ ಕೋನಗಳು ಅಂತೇಳಿ ಒಂದು ಚಾಪ್ಟರ್ ಹೇಳಿದ್ದೀನಿ ನೋಡ್ರಿ. ಇನ್ನು 20ನೇ ಕ್ವಶನ್ಸು ನಿಮ್ಗೆ ಫೈನಲ್ ಕ್ವಶನ್ಸ್ ಇದು. ಒಟ್ಟು 20 ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಕ್ವಶನ್ಸ್ ಏನಿದೆ, ಈ ಸಂಖ್ಯೆಯನ್ನು ಅಲ್ಪವಿರಾಮ ಚಿಹ್ನೆ ಉಪಯೋಗಿಸಿ ಸಂಖ್ಯಾ ರೂಪದಲ್ಲಿ ಬರೆಯಿರಿ. 65,718 ಅಂತ ಕ್ವಶನ್ಸ್ ಇದೆ.
65,000. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಸ್ಥಾನ ಸಂಖ್ಯೆ ಬಿಟ್ಟು 65,718, ಇದು ಕರೆಕ್ಟ್ ಇದೆ, ಇದನ್ನು ಸ್ಕಿಪ್ ಮಾಡಿರಿ. ಇನ್ನು ಮತ್ತೆ ಯಾವ ಕರೆಕ್ಟ್ ಅದಾವ ಚೆಕ್ ಮಾಡಿದಾಗ ಮೂರು ಸ್ಥಾನ ಬಿಟ್ಟು ಅಲ್ಪ ವಿರಾಮ ಇದೆ, ನೆಕ್ಸ್ಟ್ ಒಂದು ಎರಡೆರಡು ಸ್ಥಾನ ಬಿಟ್ಟು ಅಲ್ಪ ವಿರಾಮ ಬರಬೇಕು. ಇಲ್ಲಿ ಒಂದು ಸ್ಥಾನ ಇದೆ, ಹೀಗಾಗಿ ಇದು 65,000 ಅನ್ಸಲ್ಲ. ಇಲ್ಲಿ ಎರಡೇ ಸ್ಥಾನ ಬಿಟ್ಟು ಅಲ್ಪ ವಿರಾಮ ಐತಿ, ಇದು ಆಪ್ಷನ್ಸ್ ಡಿ ಆಗಲ್ಲ. ಇಲ್ಲಿ ನಾಲ್ಕು ಸ್ಥಾನ ಬಿಟ್ಟು ಅಲ್ಪ ವಿರಾಮ ಐತಿ, ಇದು ಆಗಲ್ಲ. ಹೀಗಾಗಿ ಆಪ್ಷನ್ಸ್ ಒಂದು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಷ್ಟು ಕ್ವಶನ್ಸ್ಗಳನ್ನು ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇವೆಲ್ಲವೂ ನಿಮ್ಗೆ ಸಿಂಪಲ್ ಆಗಿನೇ ನಾ ಏನು ಮಾಡ್ತಿರ್ತೇನಪ್ಪ ಅಂದ್ರೆ ಪ್ರತಿಯೊಂದು ಕ್ವಶನ್ ಪೇಪರ್ಗಳನ್ನ ಹೇಳ್ಕೊತ ಹೋಗ್ತಿರ್ತಾನೆ. ಎಲ್ಲವೂ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಎಕ್ಸಾಮ್ ಸಂಬಂಧಪಟ್ಟಂತೆ ಇನ್ನು ಲೈವ್ ಕ್ಲಾಸಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಅವೆಲ್ಲವೂ ಏನು ಮಾಡೋಣಪ್ಪ ಅಂದ್ರೆ ಅಕ್ಯುರೇಟ್ ಆಗಿ ಬಿಡಿಸ್ಕೊತಾ ಬರೋಣ. ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತವೆ. ಧನ್ಯವಾದ.